ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಮೈಸೂರಿನ ಶಕ್ತಿಧಾಮದ ಬಗ್ಗೆ.
ಹ್ಮ್
ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ ಶುರು ಮಾಡಿದ ಒಂದು ಪುನರ್ವಸತಿ ಕೇಂದ್ರ ಇದು.
ಹಾ.
ಬಹಳ ವಿಶೇಷವಾದದ್ದಲ್ವಾ?
ಖಂಡಿತ. ನಮಗೆ ಸಿಕ್ಕಿರೋ ಯೂಟ್ಯೂಬ್ ವಿಡಿಯೋ ನೋಡಿ ಇದ್ರ ಬಗ್ಗೆ ಮಾತಾಡೋಣ. ಅಂದ್ರೆ ಇದು ಹೇಗೆ ಶುರುವಾಯಿತು, ಏನ್ ಮಾಡುತ್ತೆ, ಇದರ ಪ್ರಭಾವ ಏನು ಅಂತ.
ಹೌದು, ಕೇವಲ ಮಾಹಿತಿಯಲ್ಲ, ಅದರ ಹಿಂದಿನ ಕಥೆ, ಆಶಯ ಮತ್ತೆ ಈಗಿನ ಸ್ಥಿತಿ ಏನು ಅಂತ ಒಂದು ಆಳವಾದ ಚರ್ಚೆ ಮಾಡೋಣ.
ಸರಿ.
ಮೊದಲಿಗೆ ಇದರ ಆರಂಭಕ್ಕೆ ಪ್ರೇರಣೆ ಏನು? ನಾನು ಕೇಳಿದ ಹಾಗೆ ತೊಂಬತ್ತರ ದಶಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಶೂಟಿಂಗ್ಗೆ ಹೋಗುವಾಗ ರಸ್ತೆ ಬದಿ ಹೆಣ್ಣು ಮಕ್ಕಳ ಕಷ್ಟ ನೋಡಿದ್ರಂತೆ.
ಹ್ಮ್ ನಿಜ, ಅದೇ ನೋವು, ಅದೇ ಈ ಶಕ್ತಿಧಾಮ ಹುಟ್ಟೋಕೆ ಕಾರಣ ಆಯಿತು ಅಂತಾರೆ.
ಹ್ಮ್
ಅವರು ಮೊದಲು ಪಾರ್ವತಮ್ಮನವರ ಜೊತೆ ಚರ್ಚೆ ಮಾಡಿದ್ರು, ಆಮೇಲೆ ಐಪಿಎಸ್ ಆಫೀಸರ್ ಕೆಂಪಯ್ಯ ಅವರ ಸಹಾಯ ಕೇಳಿದ್ರು.
ಓ, ಕೆಂಪಯ್ಯನವರ ಸಹಾಯನೂ ಇತ್ತಾ?
ಹೌದು. ಇವೆಲ್ಲ ಸೇರಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮೈಸೂರಿನಲ್ಲಿ ಶಕ್ತಿಧಾಮ ಸ್ಥಾಪನೆ ಆಯಿತು.
ಯಾರಿಗಾಗಿ ಇದು ಮುಖ್ಯವಾಗಿ? ಅಂದ್ರೆ ಅನಾಥರು, ಕಷ್ಟದಲ್ಲಿರುವವರು, ಆ ಕೌಟುಂಬಿಕ ಹಿಂಸೆಗೆ ಒಳಗಾದ ಮಹಿಳೆಯರು, ಮಕ್ಕಳು, ಅವ್ರಿಗೋಸ್ಕರ ಅಲ್ವಾ?
ಹೌದು ಹೌದು, ಅವರಿಗಾಗಿಯೇ. ಇದಕ್ಕೆ ಜಾಗ ಕೂಡ ಜಿಎಸ್ಎಸ್ ಮಹಾವಿದ್ಯಾಪೀಠದವರು ದಾನವಾಗಿ ಕೊಟ್ಟಿದ್ದು.
ಅದೊಂದು ದೊಡ್ಡ ಸಹಾಯ.
ಖಂಡಿತ. ಇದರ ಮೂಲ ಉದ್ದೇಶವೇ ಕಷ್ಟದಲ್ಲಿರೋರಿಗೆ ಒಂದು ಸೂರು ಕೊಡೋದು. ಅಂದ್ರೆ ಮದುವೆ ಮುಂಚೆ ಗರ್ಭಿಣಿಯಾದವರು, ರೇಪ್ ಸರ್ವೈವರ್ಸ್, ಮನೆಯಿಂದ ಹೊರಹಾಕಲ್ಪಟ್ಟ ಗರ್ಭಿಣಿಯರು, ಹೆಣ್ಣು ಮಕ್ಕಳು, ಇಂಥವರಿಗೆಲ್ಲ ಒಂದು ಸುರಕ್ಷಿತ ಜಾಗ.
ಸರಿ, ಅಲ್ಲಿಗೆ ಬಂದ್ಮೇಲೆ ಅವ್ರನ್ನ ಹೇಗೆ ನೋಡ್ಕೋತಾರೆ? ಏನೆಲ್ಲ ವ್ಯವಸ್ಥೆ ಇರುತ್ತೆ?
ಮೊದಲಿಗೆ ಕೌನ್ಸಿಲಿಂಗ್. ಇದು ಬಹಳ ಮುಖ್ಯ, ಅವರ ಮಾನಸಿಕ ಸ್ಥಿತಿ ಅರ್ಥ ಮಾಡ್ಕೊಳ್ಳೋಕೆ.
ಹ್ಮ್ ಯಾಕಂದ್ರೆ ಬಹಳ ಆಘಾತದಲ್ಲಿ ಬಂದಿರ್ತಾರಲ್ವಾ?
ಹೌದು. ಆಮೇಲೆ ಅಗತ್ಯ ಇದ್ರೆ ಮೆಡಿಕಲ್ ಹೆಲ್ಪ್, ವೈದ್ಯಕೀಯ ಸಹಾಯ ಕೂಡ ಸಿಗುತ್ತೆ. ಚಿಕ್ಕ ಮಕ್ಕಳು, ಅಂದ್ರೆ ಎರಡರಿಂದ ಆರು ವರ್ಷದ ಮಕ್ಕಳಿದ್ರೆ ಅವರಿಗೆ ನಿರಂತರ ಕೌನ್ಸಿಲಿಂಗ್ ಇರುತ್ತೆ.
ಓ.
ಅಷ್ಟೇ ಅಲ್ಲ, ಏನಾದ್ರೂ ಅನ್ಯಾಯ ಆಗಿದ್ರೆ ಅವರಿಗೆ ನ್ಯಾಯ ಕೊಡಿಸೋಕೆ ಲೀಗಲ್ ಹೆಲ್ಪ್, ಅಂದ್ರೆ ಕಾನೂನು ಸಹಾಯನೂ ಮಾಡ್ತಾರೆ.
ಹ್ಮ್ ಅಂದ್ರೆ ಕೇವಲ ಆಶ್ರಯ ಮಾತ್ರ ಅಲ್ಲ, ಅವರ ಮಾನಸಿಕ ಆರೋಗ್ಯ, ಕಾನೂನು ಹೋರಾಟಕ್ಕೂ ಬೆಂಬಲ ಕೊಡ್ತಾರೆ. ಇದು ಮುಖ್ಯ.
ಹೌದು.
ಹಾಗಾದ್ರೆ ಅವರನ್ನ ಸಬಲರನ್ನಾಗಿ ಮಾಡೋಕೆ ಬೇರೆ ಏನ್ ಮಾಡ್ತಾರೆ? ಶಿಕ್ಷಣ, ತರಬೇತಿ, ಈ ಥರ ಏನಾದ್ರು?
ಖಂಡಿತ ಇದೆ. ಸಬಲೀಕರಣ ಅನ್ನೋದು ಇಲ್ಲಿ ಒಂದು ಮುಖ್ಯವಾದ ಗುರಿ. ಮಕ್ಕಳಿಗೆ ಎಜುಕೇಷನ್ ಸಿಸ್ಟಮ್ ಮಾಡಿದ್ದಾರೆ. ಮೊದಲೆಲ್ಲ ಹೊರಗಡೆ ಶಾಲೆಗೆ ಕಳಿಸ್ತಾ ಇದ್ರು.
ಹ್ಮ್
ಆದ್ರೆ ಈಗ ಶಕ್ತಿಧಾಮದ ಒಳಗಡೆಯೇ ಹತ್ತನೇ ಕ್ಲಾಸ್ವರೆಗೂ ಶಾಲೆ ಇದೆ. ಈಗ ಸದ್ಯಕ್ಕೆ ಸುಮಾರು ನೂರ ಇಪ್ಪತ್ತಾರು ಮಕ್ಕಳು ಅಲ್ಲೇ ಓದ್ತಿದ್ದಾರೆ.
ಓಹೋ, ಅಲ್ಲೇನಾ? ಒಳ್ಳೇದು.
ಹೌದು. ಅದರ ನಂತರ ಹೆಚ್ಚಿನ ಓದಿಗೆ, ಅಂದ್ರೆ ಹೈಯರ್ ಎಜುಕೇಷನ್ಗೆ ಬೇಕಾದ ಖರ್ಚನ್ನು ಸಂಸ್ಥೆಯೇ ನೋಡ್ಕೊಳ್ಳುತ್ತೆ.
ಇದು ಬಹಳ ದೊಡ್ಡ ವಿಷಯ. ಶಿಕ್ಷಣದ ಜೊತೆಗೆ ಬೇರೇನಾದ್ರೂ ಕೌಶಲ್ಯ ತರಬೇತಿ ಇದೆಯಾ?
ಇದೆ ಇದೆ. ಮಹಿಳೆಯರು ಸ್ವಂತ ಕಾಲ್ಮೇಲೆ ನಿಲ್ಬೇಕಲ್ವಾ, ಅದಕ್ಕೆ ವೊಕೇಶನಲ್ ಟ್ರೈನಿಂಗ್ ಕೊಡ್ತಾರೆ. ಕಂಪ್ಯೂಟರ್ಸ್, ಹೊಲಿಗೆ, ಆಮೇಲೆ ಜೇನು ಸಾಕಾಣಿಕೆ, ಯೋಗ ಕ್ಲಾಸಸ್.
ಹ್ಮ್.
ಈಗ ಲೇಟೆಸ್ಟ್ ಆಗಿ ಬೇಕರಿ ಪ್ರಾಡಕ್ಟ್ಸ್ ಟ್ರೈನಿಂಗ್ ಶುರು ಮಾಡಿದ್ದಾರೆ.
ಬೇಕರಿನಾ?
ಹೌದು.
ಎಷ್ಟು ತರಹದ್ದು?
ಸುಮಾರು ಏನದು ಎರಡ್ನೂರೈವತ್ತು ತರದ ಸ್ವೀಟ್ಸು, ಬೇಕರಿ ಐಟಮ್ಸ್ ಮಾಡೋದನ್ನ ಕಲಿಸ್ತಾರಂತೆ.
ಅಬ್ಬಾ, ಎರಡ್ನೂರೈವತ್ತು! ಇದರ ಉದ್ದೇಶ ಏನು? ಸ್ವಂತ ಉದ್ಯೋಗ ಶುರು ಮಾಡೋಕ?
ಆದಾಯ ಗಳಿಸೋಕೆ ಸಹಾಯ ಆಗತ್ತೆ ಅನ್ನೋದು. ಗುರಿ ಇರೋದು ಆರ್ಥಿಕವಾಗಿ ಅವರು ಸಬಲರಾಗಬೇಕು ಅಂತ.
ಈ ಇಡೀ ಸಂಸ್ಥೆಯನ್ನ ನಡ್ಸ್ಕೊಂಡು ಹೋಗೋದು ಹೇಗೆ? ನಾಯಕತ್ವ, ನಿರ್ವಹಣೆ ಬಗ್ಗೆ ಸ್ವಲ್ಪ ಹೇಳಿ.
ಹ್ಮ್ ಡಾಕ್ಟರ್ ರಾಜ್ಕುಮಾರ್ ಅವರ ಕನಸನ್ನ ನಿಜ ಮಾಡೋದ್ರಲ್ಲಿ ಪಾರ್ವತಮ್ಮನವರ ಪಾತ್ರ ತುಂಬಾನೇ ದೊಡ್ಡದು.
ಹೌದು, ಕೇಳಿದ್ದೀನಿ.
ರಾಜ್ಕುಮಾರ್ ಅವರು ಹೋದ್ಮೇಲೆ ಪೂರ್ತಿ ಜವಾಬ್ದಾರಿ ಅವರೇ ತಗೊಂಡ್ ನಡೆಸಿದ್ರು. ಆಡಳಿತದಲ್ಲಿ ಕೆಂಪಯ್ಯನವರ ಬೆಂಬಲನೂ ಇತ್ತು.
ಪಾರ್ವತಮ್ಮನವರು ಎರಡು ಸಾವಿರದ ಹದಿನೇಳರಲ್ಲಿ ತೀರಿಕೊಂಡ ಮೇಲೆ.
ಆಮೇಲೆ ಅವರ ಹಿರಿಯ ಸೊಸೆ, ಅಂದ್ರೆ ಗೀತಾ ಶಿವರಾಜ್ಕುಮಾರ್ ಅವರು ಅಧ್ಯಕ್ಷರಾಗಿ ಜವಾಬ್ದಾರಿ ತಗೊಂಡಿದ್ದಾರೆ.
ಹ್ಮ್
ಶಿವರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಇಡೀ ಕುಟುಂಬದ ಸಪೋರ್ಟ್ ಯಾವಾಗ್ಲೂ ಇದೆ.
ಹೌದು, ಶಿವಣ್ಣ ಮಕ್ಕಳನ್ನ ಟ್ರಿಪ್ ಕರ್ಕೊಂಡು ಹೋಗಿದ್ ನೆನಪಿದೆ.
ಅದೇ ಅವರ ಕಮಿಟ್ಮೆಂಟ್ ತೋರ್ಸುತ್ತೆ.
ಇಷ್ಟೆಲ್ಲ ಕೆಲಸ ನಡಿಬೇಕು ಅಂದ್ರೆ ಹಾ ಹಣಕಾಸಿನ ನೆರವು ಅದು ಹೇಗೆ?
ಹಲವಾರು ಕಡೆಯಿಂದ ಬರುತ್ತೆ. ಸ್ಟೇಟ್ ಗೌರ್ಮೆಂಟಿಂದ ಫಂಡ್ಸ್ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿನ ಬೊಮ್ಮಾಯಿ ಸರ್ಕಾರ ಐದು ಕೋಟಿ ಕೊಟ್ಟಿತ್ತು.
ಓ.
ಕನ್ನಡದ ಕೋಟ್ಯಾಧಿಪತಿ ಇಂದ ಬಂದ ಎಲ್ಲಾ ದುಡ್ಡನ್ನು ಶಕ್ತಿಧಾಮ ಟ್ರಸ್ಟ್ಗೆ ಕೊಡ್ತಾ ಇದ್ರು.
ಅದ್ಭುತ.
ಇದಲ್ಲದೆ ಸೆಂಟ್ರಲ್ ಸೋಷಿಯಲ್ ವೆಲ್ಫೇರ್ ಬೋರ್ಡ್, ಬೇರೆ ಎನ್ಜಿಒಗಳು, ಕೆಲ ಸೆಲೆಬ್ರಿಟಿಗಳು, ಆಮೇಲೆ ಸಾಮಾನ್ಯ ಜನ ಕೂಡ ಅವರ ವೆಬ್ಸೈಟ್ ಮೂಲಕ ಡೊನೇಟ್ ಮಾಡಬಹುದು.
ಹ್ಮ್ ಸಾರ್ವಜನಿಕರ ಬೆಂಬಲವೂ ಇದೆ.
ಹೌದು.
ಇಷ್ಟೆಲ್ಲಾ ಶ್ರಮ, ಬೆಂಬಲ, ಇದರ ಫಲಿತಾಂಶ ಏನು? ಎಷ್ಟು ಜನರಿಗೆ ಸಹಾಯ ಆಗಿದೆ?
ಇಲ್ಲಿವರೆಗೂ ಅಂದಾಜು ಸುಮಾರು ನಾಲ್ಕು ಸಾವಿರ ಮಹಿಳೆಯರು ಮತ್ತೆ ಮಕ್ಕಳು ಶಕ್ತಿಧಾಮದಿಂದ ಒಂದು ಹೊಸ ಜೀವನ ಶುರು ಮಾಡಿದ್ದಾರೆ ಅಂತ ಮಾಹಿತಿ ಇದೆ.
ನಾಲ್ಕು ಸಾವಿರ?
ಹೌದು, ಅದು ದೊಡ್ಡ ಸಂಖ್ಯೆ.
ಹೌದು.
ಇದು ಕೇವಲ ನಂಬರ್ ಅಲ್ಲ, ನಾಲ್ಕು ಸಾವಿರ ಜನರು ಮತ್ತೆ ಗೌರವದಿಂದ ಬದುಕೋಕೆ ಒಂದು ದಾರಿ ಸಿಕ್ಕಿದೆ. ಒಟ್ಟಾರೆ ಹೇಳೋದಾದ್ರೆ ಶಕ್ತಿಧಾಮ ಅನ್ನೋದು ಬರೀ ಒಂದು ಆಶ್ರಯ ಅಲ್ಲ.
ಹ್ಮ್
ಅದು ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಒಂದು ಆ ನಿರಂತರ ಬದ್ಧತೆಯ ಸಂಕೇತ. ಶಿಕ್ಷಣ, ಕೌಶಲ್ಯ, ಆತ್ಮವಿಶ್ವಾಸ ಕೊಟ್ಟು ಕಷ್ಟದಲ್ಲಿರೋರಿಗೆ ಒಂದು ಭರವಸೆ ಕೊಡುವ ಕೆಲ್ಸ ಇದು.
ನಿಜ. ಈ ಸಂಸ್ಥೆಯ ಕತೆ ಕೇಳಿದ್ಮೇಲೆ ನನಗೊಂದು ಯೋಚನೆ ಬರ್ತಿದೆ. ಈಗಿನ ಸಮಾಜ, ಆರ್ಥಿಕ ಪರಿಸ್ಥಿತಿ ಎಲ್ಲ ಬದಲಾಗ್ತಿದೆ ಅಲ್ವಾ?
ಹ್ಮ್
ಇಂಥ ಕುಟುಂಬ ಪ್ರೇರಿತ ಸಂಸ್ಥೆಗಳು ಇವು ದೀರ್ಘಕಾಲ ಹೇಗೆ ನಡೆಯೋಕಾಗತ್ತೆ? ಅಂದ್ರೆ ಅವುಗಳ ಸುಸ್ಥಿರತೆ ಹೇಗೆ? ಭವಿಷ್ಯದಲ್ಲಿ ಈ ಮಾದರಿ ಹೇಗೆ ಬದಲಾಗಬಹುದು? ಇದು ಬೇರೆಯವರಿಗೆ ಹೇಗೆ ಸ್ಫೂರ್ತಿಯಾಗಬಹುದು? ಇದರ ಬಗ್ಗೆ ಯೋಚನೆ ಮಾಡಬೇಕಾದ ವಿಷಯ ಅನ್ಸುತ್ತೆ.
ಖಂಡಿತ, ಅದು ಚಿಂತಿಸ್ಬೇಕಾದ ವಿಷಯವೇ ಸರಿ.